ಲವರ್ಸ್ ಇಬ್ರು ಗಲಾಟೆ ಮಾಡ್ಕೊಳ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಒಬ್ಬ ಬಿಡಿಸೋದಕ್ಕೆ ಬಂದಿದ್ದಾನೆ, ಆತನಿಗೆ ಚಾಕುವಿನಿಂದ ಇರಿದಿದ್ದಾರೆ. nelamangala ಟೌನ್ನಲ್ಲಿ ನಡೆದಿರುವಂಥ ಘಟನೆ. ವಿನಾಯಕ ಜ್ಯೂಸ್ ಸೆಂಟರ್ ಬಳಿ ಆಗಿರುವಂಥ ಗಲಾಟೆ ಇದು. ಜಗಳ ತಪ್ಪಿಸಲು ಬಂದ ಚೇತನ್ಗೆ ಚಾಕುವಿನಿಂದ ಇರಿಯಲಾಗಿದೆ. ಗಾಯಗೊಂಡ ಯುವಕ ಚೇತನ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ವಿನಾಯಕ ಜ್ಯೂಸ್ ಸೆಂಟರ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಸುದೀಪ್ ಮಾಜಿ ಗೆಳತಿ ಹೇಮಾಗೆ ಎರಡು ಸಾವಿರ ರೂಪಾಯಿ ಹಣ ನೀಡಿದ್ದಂತೆ ಸುದೀಪ. ಕೆಲ ದಿನಗಳ ಹಿಂದೆ ಇಬ್ಬರ ನಡುವೆ ಲವ್ ಬ್ರೇಕಪ್ ಆಗಿದೆ. ಬಳಿಕ ಹೇಮಾ ಒಂದು ಸಾವಿರ ರೂಪಾಯಿ ವಾಪಸ್ ಕೊಟ್ಟಿದ್ಲು. ಉಳಿದ ಹಣ ಪಡೆಯೋದಕ್ಕೆ ಯುವತಿಗೆ ಕರೆ ಮಾಡಿದ್ದಾನೆ ಸುದೀಪ್. ನಮ್ಮ ಹುಡುಗಿಗೆ ಪದೇ ಪದೇ ಕರೆ ಮಾಡ್ತೀಯಾ ಅಂತ ಕೇಳಿ ತೇಜಸ್ ಗಲಾಟೆಯನ್ನ ಮಾಡಿದ್ದಾನೆ. ತೇಜಸ್ ಮತ್ತು ಸುದೀಪ್ ಮಧ್ಯೆ ಗಲಾಟೆ ನಡೀತಾ ಇತ್ತು. ಅದನ್ನ ಬಿಡಿಸೋದಕ್ಕೆ ಚೇತನ್ ಬಂದಿದ್ದ. ಚೇತನ್ಗೆ ಚಾಕುವಿನಿಂದ ಇರಿದಿದ್ದಾರೆ ತೇಜಸ್. nelamangala ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋದು. ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಈ ತೇಜಸ್ ಮತ್ತು ಸುದೀಪ್ ನಡುವೆ ನಡೀತಾ ಇದ್ದಂಥ ಜಗಳ ಇದು. ಅದು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ನಂತೆ ಮೊದಲು ಆತನ ಲವರ್ಗೆ. ಆ ಅದಾದ ನಂತರ ಬ್ರೇಕಪ್ ಆಗಿದೆ. ಒಂದು ಸಾವಿರ ವಾಪಸ್ ಕೊಟ್ಟಿದ್ದಾಳೆ, ಇನ್ನೊಂದು ಸಾವಿರ ರೂಪಾಯಿ ತೆಗೆದುಕೊಂಡು ಹೋಗೋದಕ್ಕೆ ಬಂದಿದ್ದಾನೆ. ಸೊ ಆ ಸಂದರ್ಭದಲ್ಲಿ ಈ ಸುದೀಪು ಪದೇ ಪದೇ ಕಾಲ್ ಮಾಡ್ತಾ ಇದ್ನಂತೆ ಆ ಯುವತಿಗೆ. ಅದಕ್ಕೆ ಈಗ ಇನ್ನೊಬ್ಬ ಲವರ್ ಇದ್ದಾನೆ ತೇಜಸ್. ಆತ ನನ್ನ ಹುಡುಗಿಗೆ ಪದೇ ಪದೇ ನೀನು ಕಾಲ್ ಮಾಡ್ತೀಯಾ, ಕಿರಿಕಿರಿ ಕಿರಿ ಉಂಟು ಮಾಡ್ತೀಯಾ ಅನ್ನೋ ನಿಟ್ಟಿನಲ್ಲಿ ಜಗಳ ಆಗಿದೆ ಇಬ್ಬರ ಮಧ್ಯೆ. ಸೊ ದೊಡ್ಡ ಮಟ್ಟದಲ್ಲಿ ಜಗಳ ವಿಕೋಪಕ್ಕೆ ಹೋದಾಗ ಅಲ್ಲೇ ಇದ್ದಂಥ ಚೇತನ್ ಅನ್ನೋ ಹುಡುಗ ಬಿಡಿಸೋದಕ್ಕೆ ಹೋಗಿದ್ದಾನೆ. ಜಗಳ ಮಾಡಬೇಡ್ರಪ್ಪ ಅಂತ ಬಿಡಿಸೋದಕ್ಕೆ ಹೋಗಿದ್ದಾನೆ. ಆಗ ನೋಡಿದರೆ ಆತನಿಗೆ ಈ ತೇಜಸ್ ಅನ್ನೋನು ಚಾಕುವಿನಿಂದ ಇರಿದು ಬಿಟ್ಟಿದ್ದಾನೆ. ಜ್ಯೂಸ್ ಸೆಂಟರ್ನ ಮುಂದೆ ಆಗಿರುವಂಥ ಗಲಾಟೆ ಇದು. ವಿನಾಯಕ ಜ್ಯೂಸ್ ಸೆಂಟರ್ ಮುಂದೆ ಆಗಿರುವಂಥ ಗಲಾಟೆ. ಇಬ್ಬರ ಜಗಳ ಬಿಡಿಸೋದಕ್ಕೆ ಹೋಗಿ ಪಾಪ ಈತನಿಗೆ ಚಾಕುನಿಂದ ಇರಿತ ಆಗಿದೆ. ಇಬ್ಬರ ಜಗಳ, ಅದು ಯಾರ್ದೋ ಜಗಳ, ಇವನು ಬಿಡ್ಸಕ್ಕೆ ಹೋಗಿದ್ದಾನೆ. ಸೊ ಈ ಸಂದರ್ಭದಲ್ಲಿ ಆಗಿರುವಂಥ ಒಂದು ಘಟನೆ ಇದು. ಏನು ದೊಡ್ಡ ರೀಸನ್ ಅಲ್ಲ ಇದು, ಸಿಲ್ಲಿ ರೀಸನ್. ಅದಕ್ಕೆ ಈ ರೀತಿಯಾಗಿ ಹೊಡೆದಾಡ್ಕೊಂಡಿದ್ದಾರೆ.
ನಾನು ಒಬ್ರಿಗೆ ಅಮೌಂಟ್ ಕೊಟ್ಟಿದ್ದೆ ಫ್ರೆಂಡ್ಗೆ. ಅದು ಅವ್ರು ಇವಾಗ ಬಂದಿರಲ್ಲ ಕ್ರೆಡಿಟ್ ಮಾಡಕ್ಕೆ ಅವ್ರ ಫ್ರೆಂಡಿಗೆ ವಾಪಸ್ ಕೇಳಿಕ್ಕೆ ಅವ್ರು ಬೇರೆ ಒಂದು ಇಪ್ಪತ್ತು ನಿಮಿಷ ಮುಂಚೆ ಬಂದು ಬೇರೆ ಗಲಾಟೆ ಮಾಡಿ ಹೋಗಿದ್ರು.
ಯಾರಿಗೆ? ಹ್ಞೂ.
ಹೊಡೆದು ಅಮೌಂಟ್ ಹಾಕ್ಸ್ಕೊಬಿಟ್ಟು ಹೋಗಿದ್ರು. ಹಾಕ್ ಹಾಕ್ಬಿಟ್ಟು ನಮಗೆ
ಯಾರು ಬಂದು ಗಲಾಟೆ ಮಾಡಿ ಹೊಡೆದಿದ್ದು?
ಅವ್ರು ಯಾರಂತಾನೆ ನಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಬಂದು ಗಲಾಟೆ ಮಾಡಿ ಹೋದ್ರು, ಹೊಡೆದ್ಬಿಟ್ಟು ಹೋದ್ರು. ಮತ್ತೆ ಇಪ್ಪತ್ತು ನಿಮಿಷ ಬಿಟ್ಕೊಂಡು ಅಮೌಂಟ್ ಹಾಕವ್ರೆ ಅಂದ್ಬಿಟ್ಟು ಹಾಕ್ಸ್ಕೊಂಡು ಹೋಗುವಾಗ ಚೇತಣ್ಣನು ಈ ಅಣ್ಣ ಇದ್ರು. ಅವ್ರು ಏನ್ ಗಲಾಟೆ ಮಾಡ್ತೀರ ಅಂತ ಬಂದಾಗ ನನ್ನೇ ನನಗೆ ಅವ್ರ ಸಪೋರ್ಟ್ ಬತ್ತೀಯಾ, ನಾನು ಯಾರು ಗೊತ್ತಾ ಅಂದ್ಬಿಟ್ಟು ಚಾಕು ಹಾಕ್ಬಿಟ್ಟು ನಾನು ತಡಿಯಕ್ ಹೋದಾಗ ನನಗೂ ಚಾಕು ಬೀಳಿಸಿ ಹೋಗಿದ್ರು.
ಓಕೆ, ಯಾರು ಹಾಕಿದ್ದು ಚಾಕು ಅದು?
ಅದು ಹೆಸರು ಲಾಸ್ಟ್ ಅಲ್ಲಿ ಅದು ಮಾಹಿತಿ ತಿಳ್ತಾ ಬಂದಾಗ ತೇಜಸ್ ಅಂತ ಹೆಸರು.
ಹ್ಞೂ
ಅವ್ರ ಅವ್ರ ಜೊತೆಲಿ ಬಂದವರು ರಾಕಿ, ಗಜ, ಇನ್ನೊಬ್ಬ ಗಣೇಶನ ಏನೋ ಹೇಳಿದ್ರು.
ಹ್ಞೂ. ನಾಲ್ಕೇ ಜನ ಬಂದಿದ್ದು.
ಹಾ, ನಾಲ್ಕು.
ಓಕೆ, ಏನ್ತ್ರಲ್ಲಿ ಹೊಡೆದ್ರು ನಿಮಗೆಲ್ಲ?
ಚಾಕುನಿಂದ.
ಹ್ಞೂ, ಚಾಕು ಡ್ರ್ಯಾಗರ್ ಏನೋ ತೊಗೊಂಬಂದಿದ್ರು?
ಡ್ರ್ಯಾಗನ್. ನಾನು ಒಬ್ರಿಗೆ ಅಮೌಂಟ್ ಕೊಟ್ಟಿದ್ದೆ ಫ್ರೆಂಡ್ಗೆ.
ಯಾರಿಗೆ?
ಅವ್ರು ಇವಾಗ ಬಂದಿರಲ್ಲ ಕ್ರಿಯೇಟ್ ಮಾಡಕ್ಕೆ ಅವ್ರ ಫ್ರೆಂಡ್ಗೆ.
ಹ್ಞೂ.
ವಾಪಸ್ ಕೇಳಿಕ್ಕೆ ಅವ್ರು ಬೇರೆ ಒಂದ್ ಇಪ್ಪತ್ತು ನಿಮಿಷ ಮುಂಚೆ ಬಂದು ಬೇರೆ ಗಲಾಟೆ ಮಾಡಿ ಹೋಗಿದ್ರು. ಹೊಡೆದು ಅಮೌಂಟ್ ಹಾಕ್ಸ್ಕೊಬಿಟ್ಟು ಹೋಗಿದ್ರು. ಹಾಕ್ ಹಾಕ್ಬಿಟ್ಟು ನಮ್ಗೆ.
ಯಾರು ಬಂದು ಗಲಾಟೆ ಮಾಡಿ ಹೊಡೆದಿದ್ದು?
ಅವ್ರು ಯಾರಂತಾನೆ ನಂಗೆ ಗೊತ್ತಿಲ್ಲ.
ಹ್ಞೂ.
ಬಂದು ಗಲಾಟೆ ಮಾಡಿ ಹೋದ್ರು.
ಹ್ಞೂ.
ಹೊಡೆದ್ಬಿಟ್ಟು ಹೋದ್ರು. ಮತ್ತೆ ಇಪ್ಪತ್ತು ನಿಮಿಷ ಬಿಟ್ಕೊಂಡು ಅಮೌಂಟ್ ಹಾಕವ್ರೆ ಅಂದ್ಬಿಟ್ಟು ಹಾಕ್ಸ್ಕೊಂಡು ಹೋಗುವಾಗ ಚೇತಣ್ಣನು ಈ ಅಣ್ಣ ಇದ್ರು. ಅವ್ರು ಏನ್ ಗಲಾಟೆ ಮಾಡ್ತೀರ ಅಂತ ಬಂದಾಗ ನನ್ನೇ ನನ್ಗೆ ಅವ್ರು.